ಇಲ್ಲಿ ಬಂದು ಸೇರಿದ ವಿಷಯ, ನಾವು ನಮ್ಮ ಬೆಳ್ಳಾರೆ ಟು ಸುಳ್ಯಕ್ಕೆ ಇಲ್ಲಿಂದ ದರ್ಖಾಸ್ವರೆಗೆ ನಮಗೆ ರಸ್ತೆ ಅಗಲೀಕರಣ ಮತ್ತು ನೂತನ ರಸ್ತೆ ಮತ್ತು ಅದರಲ್ಲಿ ಮೋರಿ, ಚರಂಡಿಗಳ ಒಟ್ಟಿಗೆ 10 ಕೋಟಿ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಅದರ ಕಾಮಗಾರಿ ಪ್ರಾರಂಭ ಆಗಿ ಮಳೆಯ ಏನೋ ಒಟ್ಟು ಸಮಸ್ಯೆಯಿಂದಾಗಿ ಬಾಕಿಯಾಗಿದೆ. ಅದು ಈ ಡಿಸೆಂಬರ್ ಒಳಗೆ ಮುಗಿಬೇಕು. ಅದಕ್ಕೋಸ್ಕರ ನಾವು ತುರ್ತು ಕಾಮಗಾರಿ ಮಾಡಬೇಕು ಅಂತೇಳಿ ಇಲಾಖೆಯವರಿಗೆ ಮತ್ತು ಏನು ಕಾಂಟ್ರಾಕ್ಟ್ ಕೆಲಸ ಮಾಡುವವರ ಇಬ್ಬರನ್ನು ಸೇರಿಸಿ, ಮತ್ತು ಫಾರೆಸ್ಟ್ ಇಲಾಖೆಯಿಂದ ಏನೋ ಸಮಸ್ಯೆ, ಇಲ್ಲಿ ನಾವು ಸೇರಿರುವಂಥ ಈ ಪ್ರದೇಶದಲ್ಲಿ ಒಂದು ಮಾವಿನ ಮರ ದೊಡ್ಡದಿದೆ, ಅದು ಪ್ರೈವೇಟ್ ಲ್ಯಾಂಡ್ನಲ್ಲಿ ಇರುವಂಥದ್ದು. ಮತ್ತು ಒಂದಷ್ಟು ವೈಡಿಂಗ್ ಮಾಡುವಾಗ ಒಂದೆರಡು ಮರಗಳು ಹೋಗಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೆ ಅವರನ್ನೆಲ್ಲ ಸೇರಿಸಿಕೊಂಡು ಒಗ್ಗಟ್ಟಿನಿಂದ ನಾವೆಲ್ಲ ಅದನ್ನು ತೆರವುಗೊಳಿಸಲಿಕ್ಕೆ ಆದಷ್ಟು ಶೀಘ್ರದಲ್ಲಿ ಏನೆಲ್ಲ ಅದರ ಕಾನೂನು ಚೌಕಟ್ಟಿಗೆ ಏನೆಲ್ಲ ಬೇಕು ಅದಕ್ಕೆಲ್ಲ ಪೇಮೆಂಟನ್ನು ಕಟ್ಟಿದ್ದಾರೆ ಅವರೀಗ. ಏನು ಫಾರೆಸ್ಟ್ಗೆ ಏನು ಕಟ್ಟಿಂಗ್ ಮಾಡಲಿಕ್ಕೆ ಎಷ್ಟು ಅಮೌಂಟ್ ಬೇಕಾ, ಆ ಅಮೌಂಟನ್ನು ಕೂಡ ಈಗ PW ಇಂದ ಕಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಅದು ಕೆಲಸ ಫಾಸ್ಟ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಅವರಿಗೊಂದು ಮುತುವರ್ಜಿಯಿಂದ ಕೆಲಸ ಮಾಡಲಿಕ್ಕೆ ನಮ್ಮ ಸಹಕಾರ ಇದೆ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಸೇರಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಡಿಸೆಂಬರ್ಗೆ ಇವರು ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಆದಷ್ಟು ಶೀಘ್ರ ಕೆಲಸ ಫಾಸ್ಟ್ ಮಾಡಬೇಕು. ಆ ಮರ ಒಂದು ಪ್ರಾಬ್ಲಮ್ ಇದ್ದ ಕಾರಣ ಆ ಮರವನ್ನು ತೆಗೆಸುವಂತ ಕೆಲಸ ಕೂಡ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಸೇರಿದ್ದೇವೆ.
ಯಾವ ಯಾವ ಅಧಿಕಾರಿಗಳು ಇವತ್ತಿನ ಈ
ಇವತ್ತು ಈಗ ಫಾರೆಸ್ಟ್ ಇಲಾಖೆಯವರಿಗೆ ಬಂದಿದ್ದಾರೆ, PW ಅವರು ಬಂದಿದ್ದಾರೆ, ಮತ್ತೆ ನಮಗೆ ಈಗ ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಅವರು ರಕ್ಷಣೆಗೆ ಮರ ಕಡಿಯುವಾಗ ನಮಗೆ ರಕ್ಷಣೆ ಏನಾದ್ರು ಬೇಕಿದ್ರೆ ಅವರು ಬಂದು, ಅವ್ರು ಹೋಗುವವರು ಬಂದಿದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯತ್ನ ಇಲ್ಲಿಯ ವಠಾರದ ಎಲ್ಲ ಸದಸ್ಯರುಗಳು ಮತ್ತೆ ನಮ್ಮ ಪಂಚಾಯತ್ ಅಧ್ಯಕ್ಷರು ಕೂಡ ಹೇಳಿದೆ, ಅವರು ಬರ್ಲಿಲ್ಲ, ಬರ್ತಾ ಇದ್ದಾರೆ. ಒಟ್ಟು ನಾವೆಲ್ಲ ಸಾರ್ವಜನಿಕರು, ಇಲ್ಲಿ ಪ್ರಯಾಣ ಮಾಡುವಂತ ಎಲ್ಲ ಸಾರ್ವಜನಿಕರು ಸೇರಿ ಆದಷ್ಟು ಶೀಘ್ರ ಇದರ ಕಾಮಗಾರಿ ಆಗಲಿ, ಯಾವುದೇ ಅಡೆತಡೆ ಇಲ್ಲದೆ. ಅಂದ್ರೆ ಸರ್ಕಾರದ ಅನುದಾನ ಬರುವುದೇ ಕಷ್ಟ, ಬಂದದನ್ನು ನಾವು ಉಪಯೋಗಿಸಿಕೊಳ್ಳಿಕ್ಕೆ ಸಣ್ಣ ಪುಟ್ಟ ಸಮಸ್ಯೆಯನ್ನು ಇಟ್ಟುಕೊಂಡು ಅದನ್ನೇ ದೊಡ್ಡ ಸಮಸ್ಯೆ ಅಂತ ಮಾಡಿಕೊಂಡು ಹೋದರೆ ನಮಗೆ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಆ ಸಮಸ್ಯೆಯನ್ನು ಸಾಲ್ವ್ ಮಾಡ್ಲಿಕ್ಕೆ ಇಲ್ಲೇ ಕರೆಸಿ ಇಲ್ಲಿ ಎಲ್ಲಾ ಅಧಿಕಾರಿಗಳು, ಇವತ್ತು ಫಾರೆಸ್ಟ್ನವರು ಬಂದಿದ್ದಾರೆ, PW ಇದ್ದಾರೆ, ನಾವು ಕೂಡ ಇದ್ದುಕೊಂಡು ಮತ್ತೆ ಇಂಜಿನಿಯರ್ ಇದ್ದ ನಮ್ಮ ಕಾಂಟ್ರಾಕ್ಟ್ ಎಲ್ಲ ಸೇರಿಕೊಂಡು ಈ ಪ್ರದೇಶದ ಜನಗಳು ಕೂಡ ಸೇರಿಕೊಂಡು ಒಟ್ಟಿಗೆ ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಆದಷ್ಟು ಶೀಘ್ರ ಈ ಕಾಮಗಾರಿ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸೇರಿದೆ. ಈ ಡಿಸೆಂಬರ್ ಒಳಗೆ ಬಿಟ್ಟುಕೊಡ್ಬೇಕಂತ ಹೇಳಿದ್ರೆ ಮರವನ್ನು ಇವತ್ತೇ ಕಡಿಲಿಕ್ಕೆ ನಾವು ಯೋಚನೆ ಮಾಡ್ತೇವೆ.
ಮೇಡಮ್, ಈಗ ಅರಣ್ಯ.